Taste Daily. Taste the Daily.
ನಾನು ಈ ವಿಷಯದೊಳಗೆ ಸಾರ್ವಜನಿಕವಾಗಿ ಏನು ಮಾತಾಡಕ್ಕೆ ಹೋಗೋದಿಲ್ಲ.
ಈಗಿರುವ ಮಾಹಿತಿಯ ಪ್ರಕಾರ ಯಾವುದೇ ಕ್ರಾಂತಿ ನಡೆಯೋದಿಲ್ಲ. ಬಳ್ಳಾರಿಯಲ್ಲಿ ಸಚಿವ ರಹೀಂ ಖಾನ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಹೈಕಮಾಂಡ್ನ ನಾಯಕರು, ಇಡೀ ದೇಶದ ಕಾಂಗ್ರೆಸ್ ನಾಯಕರು ಬಿಹಾರದ ಚುನಾವಣೆಯನ್ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ. ಸಂಪುಟ ಪುನರ್ರಚನೆ ಅಥವಾ ಮುಖ್ಯಮಂತ್ರಿ ಬದಲಾವಣೆ ಯಾವುದು ಕೂಡ ಚರ್ಚೆ ಆಗಿಲ್ಲ. ಬಿಹಾರದ ಚುನಾವಣೆಯ ನಂತರದಲ್ಲಿ ಬದಲಾವಣೆ ಆಗುತ್ತೆ ಅನ್ನುವ ಮಾಹಿತಿ ಕೂಡ ಇಲ್ಲ ಅಂತ ಬಳ್ಳಾರಿಯಲ್ಲಿ ಸಚಿವ ರಹೀಂ ಖಾನ್ ಹೇಳಿದ್ದಾರೆ.
ಆ ಥರ ಯಾವುದೂ ಇಲ್ಲ ನಮ್ಮ ಮಾಹಿತಿ ಪ್ರಕಾರ. ಮತ್ತೆ ತಮಗೆ ಗೊತ್ತಿದೆ, ಇನ್ನ ಸುಮಾರು ಎಲೆಕ್ಷನ್ಸ್ ನಡೀಲಿತ್ತಿದೆ ಬಿಹಾರ್ನಲ್ಲಿ, ಎಲ್ಲರೂ ಅಲ್ಲಿ ಬ್ಯುಸಿ ಇದೆ. ಅದ್ರ ಬಗ್ಗೆ ಅಂತೂ ಗೊತ್ತಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಎಲ್ಲ ತೀರ್ಮಾನ ಇದು ಹೈಕಮಾಂಡ್ ಡಿಸಿಷನ್ ಹೇಳಿದಾರೆಲ್ಲ ಡಿನ್ನರ್ ಪಾರ್ಟಿನಲ್ಲಿ. ಅದು ಯಾವಾಗಲೂ ನಾವು ಮಾತಾಡ್ತೇವೆ, ಆ ಥರ ಯಾವುದೂ ಇಲ್ಲ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಆ ಥರ ಯಾವುದೂ ಮಾಹಿತಿ ಇಲ್ಲ ನಮ್ ನನಗೆ ಎಸ್ಪೆಷಲಿ. ಆ ಥರ ಆ ಥರ ಯಾವುದೂ ಇಲ್ಲ ನಮ್ಮ ಮಾಹಿತಿ ಪ್ರಕಾರ. ಮತ್ತೆ ತಮಗೆ ಗೊತ್ತಿದೆ, ಇನ್ನ ಸುಮಾರು ಎಲೆಕ್ಷನ್ಸ್ ನಡೀಲಿತ್ತಿದೆ ಬಿಹಾರ್ನಲ್ಲಿ, ಎಲ್ಲರೂ ಅಲ್ಲಿ ಬ್ಯುಸಿ ಇದೆ.